ಗಂಡು ಮಗು ಆಗೊದಕ್ಕೆ ನಾ ಈ ಒಂದು ಟಿಪ್ನ ಫಾಲೋ ಮಾಡಿ ನೋಡ್ರಿ. ನಿಮಗೂ ಕೂಡ ಗಂಡು ಮಗು ಆಗಬೇಕೆಂಬ ಆಸೆ ಇದ್ರೆ ನೋಡ್ರಿ, ಈ ಟಿಪ್ನ ಫಾಲೋ ಮಾಡಿರಿ. ಟಿಪ್ಪು ಏನಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳಕತ್ತೀನಿ. ಬರ್ರಿ, ಇವತ್ತು ನನ್ನ ಸಬ್ಸ್ಕ್ರೈಬ್ಗಳು ನೋಡ್ರಿ ಒಂದಿಷ್ಟು ಕ್ವಶನ್ನ ಕೇಳಿದರು, ಹಾಗೆ ಕಮೆಂಟ್ ಕೂಡ ಮಾಡಿದ್ರು ನೋಡ್ರಿ. ಏನಪ್ಪ ಅಂತಂದ್ರೆ, ಅಕ್ಕ ನಿಮಗೆ ಗಂಡು ಮಗು ಹೊಟ್ಟೆ ಒಳಗಿದ್ದಾಗ ಯಾವ ರೀತಿ ಕನಸು ಬೀಳ್ತಾ ಇತ್ತು ಮತ್ತು ನೀವು ಏನಾದರೂ ಟಿಪ್ನ ಫಾಲೋ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಹಾಕಿದ್ರು ನೋಡ್ರಿ. ಆ ಕ್ವಶನ್ಗೆ ಇವತ್ತು ಆನ್ಸರ್ ಮಾಡಕತ್ತೀನಿ ನೋಡ್ರಿ. ಈ ಕ್ವಶನ್ ಕೇಳಿಬಿಟ್ಟು ನನಗೆ ತುಂಬ ದಿನ ಆಗಿತ್ತು ನೋಡ್ರಿ. ಹಬ್ಬ ಇರೋದ್ರಿಂದ ನೋಡ್ರಿ ಕೆಲವೊಂದಿಷ್ಟು ಕಾರಣಗಳಿಂದ ನಾನು ವಿಡಿಯೋ ಮಾಡೋದಕ್ಕಾಗಿದ್ದಿಲ್ಲ. ಹಾಗಾಗಿ ಈ ವಿಷಯನ ಇವಾಗ ಶೇರ್ ಮಾಡ್ತಾ ಇದ್ದೆ ನೋಡ್ರಿ. ಆಲ್ರೆಡಿ ನಿಮಗೆ ಗೊತ್ತೈತೆ ನೋಡ್ರಿ, ನನಗೆ ಎರಡು ಹೆಣ್ಮಕ್ಳಾದಮೇಲೆ ಗಂಡು ಮಗು ಆಗ್ಯದ ಅಂತೇಳಿ. ಅದೇ ರೀತಿ ನೋಡ್ರಿ, ನನ್ನ ರೀತಿಯೇ ಎರಡು ಹೆಣ್ಮಕ್ಳಾಗಿರೋರಿಗೆ ಗಂಡು ಮಗು ಆಸೆ ಇರ್ತದಲ್ಲ, ಅಂಥವ್ರು ಈ ವಿಡಿಯೋನ ನೋಡ್ರಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಯಾರಿಗೆ ಆದರೂ ಕೂಡ ನೋಡ್ರಿ, ಗಂಡು ಮಗು ಇದ್ದವ್ರಿಗೆ ಹೆಣ್ಮಕ್ಳು ಬೇಕು ಅಂತ ಆಸೆ ಇರ್ತದೆ, ಹೆಣ್ಮಕ್ಳು ಇದ್ದವ್ರಿಗೆ ಗಂಡು ಮಗು ಬೇಕಂತ ಆಸೆ ಇರ್ತದೆ ನೋಡ್ರಿ. ಇವಾಗ ನೋಡ್ರಿ, ನನಗೆ ಕೇಳಿರುವಂಥ ಕ್ವಶನಲ್ಲಿ ಮೊದಲೇ ಕ್ವಶನ್ ನೋಡ್ರಿ, ಏನಪ್ಪ ಅಂತಂದ್ರೆ, ಅಕ್ಕ ನಿಮ್ಮ ಕನಸಿನೊಳಗೆ ಯಾವ ರೀತಿಯಾದಂಥ ಕನಸು ಬರ್ತಾಯಿತ್ತು ನೀವು ಪ್ರೆಗ್ನೆನ್ಸಿ ಟೈಮ್ ಒಳಗೆ ಅಂತ ಕೇಳಿದ್ರು ನೋಡ್ರಿ. ಅದಕ್ಕೆ ಆನ್ಸರ್ ಮಾಡಾತಿ ನೋಡ್ರಿ. ನನ್ನ ಪ್ರೆಗ್ನೆನ್ಸಿ ಟೈಮ್ ಒಳಗೆ ನೋಡ್ರಿ, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿನಿಂದನೂ ಕೂಡ ನೋಡ್ರಿ, ನನಗೆ ಕನಸಿನೊಳಗೆ ಅಂತಂದ್ರೆ ಹಾವು ಬರ್ತಾಯಿತ್ತು ನೋಡ್ರಿ. ಅದು ಬಿಟ್ಟರೆ ನನಗೆ ಯಾವುದೇ ರೀತಿ ಕನಸು ಬರ್ತಾ ಇದ್ದಿದ್ದಿಲ್ಲ. ಮತ್ತು ನಾನೇನಾದರೂ ಮೊಬೈಲ್ ನೋಡ್ಬೇಕಂದ್ರೂ ಕೂಡ ನನಗೆ ಹಾವಿನ ಫೋಟೋಸ್ ಅಲ್ಲಿ ವಿಡಿಯೋಸ್ ಅಲ್ಲಿ ಇದೇ ಬರ್ತಾಯಿತ್ತು ನೋಡ್ರಿ. ಆ ಹಾವು ಒಂದು ಬಿಟ್ಟರೆ ನನಗೆ ಮತ್ತೇನು ಕನಸೊಳಗೆ ಬಂದಿಲ್ಲ. ನಾನು ಕೂಡ ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಒಳಗೆ ಕೇಳಿದೆ, ಹಾಗೇನಿಲ್ಲ. ಒಂದು ವೇಳೆ ಹೊಟ್ಟೆ ಒಳಗಿರುವಂಥ ಗಂಡು ಮಗು ಆಗಿತ್ತಂದ್ರೆ ನಿಜವಾಗ್ಲೂ ಕೂಡ ಹಾವು ಕನಸೊಳಗೆ ಬರ್ತದೆ. ಒಂದು ವೇಳೆ ಹಾವು ಏನಾದರೂ ಕನಸೊಳಗೆ ಬಂದಿತ್ತಂದ್ರೆ 99% ಅಷ್ಟು ಹೊಟ್ಟೆಲಿರುವಂಥ ಮಗು ಗಂಡು ಮಗು ಅಂತ ಹೇಳಿದರು. ಈ ಒಂದು ಕನಸು ನೋಡ್ರಿ ನನಗೆ ನಿಜ ಆಗಿದೆ. ಇದೇ ಕನಸು ಎಲ್ರಿಗೂ ನಿಜ ಆಗ್ಬೇಕಂತೇನಿಲ್ಲ ನೋಡ್ರಿ. ಯಾಕಂದ್ರೆ ಕೆಲವೊಂದು ವಿಚಾರಗಳು ನೋಡ್ರಿ ಬೇರೆ ಬೇರೆ ಥರನೂ ಇರ್ತವೆ ಮತ್ತು ವಿಚಿತ್ರ ಕೂಡ ಇರ್ತವೆ ನೋಡ್ರಿ. ಎಲ್ಲರದು ಕೂಡ ಒಂದೇ ರೀತಿ ಇರಂಗಿಲ್ಲ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದ್ರೆ, ಅಕ್ಕ ನೀವು ಗಂಡು ಮಗು ಆಗೋದಕ್ಕೆ ಏನಾದರೂ ಟಿಪ್ನ ಫಾಲೋ ಮಾಡಿದ್ರನಂತ ಕೇಳಿದ್ರು. ನನಗೆ ಈ ಕಮೆಂಟ್ನ ನೋಡಿಬಿಟ್ಟು ತುಂಬಾ ನಗು ಬತ್ತು ನೋಡ್ರಿ. ಯಾಕಂದ್ರೆ ಟಿಪ್ನ ಫಾಲೋ ಮಾಡಿಬಿಟ್ಟು ಗಂಡು ಮಗು ಆಗೋದಕ್ಕೆ ಇತ್ತಂದ್ರೆ ಯಾರೂ ಕೂಡ ಗಂಡು ಮಗು ಇಲ್ಲದೆ ಇರ್ತಿದ್ದಿಲ್ಲ ನೋಡ್ರಿ. ಎಲ್ಲರೂ ಕೂಡ ಒಂದು ಗಂಡು ಮತ್ತು ಒಂದು ಹೆಣ್ಮಕ್ಳನ್ನ ಮಾಡ್ಕೋತಿದ್ರು. ಈ ಕ್ವಶನ್ ಕೇಳಿದ ತಕ್ಷಣ ನನಗೆ ನಗು ಬಂದುಬಿಟ್ಟು ನೋಡಿದ ತಕ್ಷಣ ನೋಡ್ರಿ. ಆದರೂ ಕೂಡ ಇದಕ್ಕೆ ಆನ್ಸರ್ ಮಾಡ್ಬೇಕಂತ ಹೇಳಿ ನಾನಿವತ್ತು ಆನ್ಸರ್ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ, ನಾನು ಗಂಡು ಮಗು ಸಂಬಂಧ ಯಾವುದೇ ಕೂಡ ಟಿಪ್ನ ಫಾಲೋ ಮಾಡಿಲ್ಲ. ಆದ್ರೆ ನಾನು ಕೆಲವೊಂದಿಷ್ಟು ಪೂಜೆಗಳನ್ನು ಮಾಡಿದ್ದೆ ಮತ್ತು ಕೆಲವೊಂದಿಷ್ಟು ದೇವರನ್ನು ನಾನು ಬಲವಾಗಿ ನಂಬಿದ್ದೆ ನೋಡ್ರಿ. ಹಾಗಾಗಿ ನನಗೆ ಈ ವಿಚಾರದೊಳಗೆ ನೋಡ್ರಿ ಅಷ್ಟೊಂದು ಟಿಪ್ ಅಂಥೇಳಿ ನಾ ಏನೂ ಫಾಲೋ ಮಾಡಿಲ್ಲ. ಬಟ್ ನಾನು ನಂಬಿರುವಂಥ ದೇವರು ನನಗೆ ಕೈ ಬಿಡಲಿಲ್ಲ ನೋಡ್ರಿ, ಇದು ಮಾತ್ರ ನಾನು ಹೇಳ್ತೀನಿ. ಮತ್ತು ನಾನು ಯಾವ ರೀತಿ ಪೂಜೆ ಮಾಡಿದೆ ಏನಂತ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವೆರಡು ಕ್ವಶನ್ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಯಾಕಂದ್ರೆ ಸಾಕಷ್ಟು ದಿನದಿಂದ ನನಗೆ ಈ ಒಂದು ಕಮೆಂಟ್ ಬಂದಿತ್ತು ನೋಡ್ರಿ, ಹಾಗಾಗಿ ನಾನು ಇವಾಗ ಇದಕ್ಕೆ ಆನ್ಸರ್ ಮಾಡೀನಿ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮತ್ತೆ ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. ಬಾಯ್.